Soraba ಪಟ್ಟಣದಲ್ಲಿ ಮಾಜಿ ಸಚಿವ ಎಸ್ ಕುಮಾರ್ ಬಂಗಾರಪ್ಪನವರ ಹುಟ್ಟುಹಬ್ಬವನ್ನ ಅವರ ಅಭಿಮಾನಿ ಬಳಗದ ವತಿಯಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ವೇಳೆ ನಗರದ ಶ್ರೀ ರಂಗನಾಥ ದೇವಸ್ಥಾನ, ಆಂಜನೇಯ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ನಂತರ ಬಸ್ ಸ್ಟ್ಯಾಂಡ್ ಆವರಣದಲ್ಲಿರುವ ಎಸ್ ಬಂಗಾರಪ್ಪ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿನ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಲಾಯಿತು. ಬಳಿಕ ಸಿದ್ದೇಶ್ವರ ಬ್ಯಾಂಡ್ ರೋಡ್ ಆರ್ಕೆಸ್ಟ್ರಾ ರಟ್ಟಿಹಳ್ಳಿ ಇವರಿಂದ ರಂಗನಾಥ ಸ್ವಾಮಿ ದೇವಸ್ಥಾನದಿಂದ ಸಾರ್ವಜನಿಕ ಆಸ್ಪತ್ರೆಯವರೆಗೆ ಸಂಗೀತ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಅಭಿಮಾನಿ ಬಳಗದ ಅಧ್ಯಕ್ಷ, ಪುರಸಭೆ ಮಾಜಿ ಅಧ್ಯಕ್ಷ ಎಂಡಿ ಉಮೇಶ್ ಮಾತನಾಡಿ, ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರಿಗಿದ್ದ ದೂರದೃಷ್ಟಿ ಬೆಂಗಳೂರಿನ ಅಭಿವೃದ್ಧಿಯಂತೆ ಸೊರಬ ಕ್ಷೇತ್ರವನ್ನ ಅಭಿವೃದ್ಧಿಪಡಿಸುವ ಪಣವನ್ನ ಕುಮಾರ್ ಬಂಗಾರಪ್ಪ ತೊಟ್ಟಿದ್ದಾರೆ. ಅವರು ಶಾಸಕರಾಗಿದ್ದಾಗ ತಾಲೂಕಿನ ಅಭಿವೃದ್ಧಿಗಾಗಿ ಕೋಟ್ಯಾಂತರ ರೂಪಾಯಿಗಳ ಅನುದಾನ ತಂದಿದ್ದು, ರಸ್ತೆಗಳ ಅಭಿವೃದ್ಧಿ ಸೇರಿದಂತೆ ತಾಲೂಕಿನಾದ್ಯಂತ ನೀರಾವರಿ ಯೋಜನೆಗಳನ್ನು ಜಾರಿಗೊಳಿಸಿದ್ದಾರೆ. ಮುಂದಿನ ಇಪ್ಪತ್ತೈದು ವರ್ಷಗಳ ಅಭಿವೃದ್ಧಿಯ ದೂರದೃಷ್ಟಿಯನ್ನಿಟ್ಟುಕೊಂಡಿರುವ ಎಸ್ ಕುಮಾರ್ ಬಂಗಾರಪ್ಪರವರನ್ನ ಮತ್ತೊಮ್ಮೆ ಅಧಿಕಾರಕ್ಕೆ ತರಲು ಕ್ಷೇತ್ರದ ಜನತೆ ಮುಂದಾಗಬೇಕೆಂದು ಮನವಿ ಮಾಡಿದರು.
ಬೆಂಗಳೂರು ನಗರವನ್ನು ಅಭಿವೃದ್ಧಿ ಮಾಡಿರು. ಅದೇ ರೀತಿಯಾಗಿ ಇವತ್ತು ಸೊರಬ ತಾಲೂಕಿನ ತಾಲೂಕನ್ನ ಇವತ್ತು ಏನೊಂದು ಮುಂದಾಲೋಚನೆಯ ಮೇರೆಗೆ ಮೂ- ಏನು ದೂರದೃಷ್ಟಿಯ ಒಂದು ಇಪ್ಪತ್ತೈದು ವರ್ಷಗಳ ಅನು ಇಪ್ಪತ್ತೈದು ವರ್ಷಗಳ ಒಂದು ಅನುಭವದೊಂದಿಗೆ ಇವತ್ತು ಏನು ಟೌನ್ಗಳನ್ನು ಬೆಳೆಸಬೇಕು, ತಾಲೂಕನ್ನು ಬೆಳೆಸಬೇಕು ಅನ್ನೋ ಒಂದು ಅವರು ಒಂದು ಬುದ್ಧಿವಂತಿಕೆಯಿಂದ.
ಈ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಅಧ್ಯಕ್ಷರುಗಳು ಕುಮಾರ್ ಪಾಟೀಲ್, ಪುರಸಭೆ ಅಧ್ಯಕ್ಷ ಪ್ರಭು ಮೇಸ್ತ್ರಿ, ಮಡಿವಾಳ ಸಮಾಜದ ಅಧ್ಯಕ್ಷ ಕೆಪಿ ಗುಡ್ಡಪ್ಪ, ಮುಖಂಡರಾದ ಮಲ್ಲಿಕಾರ್ಜುನ ವೃತ್ತಿಕೊಪ್ಪ, ಸುರೇಶ್ ಟಿಆರ್, ಅರುಣ್ ಕುಗ್ವೆ, ಅಶೋಕ್ ಶೇಟ್, ಕೃಷ್ಣಮೂರ್ತಿ ಕೊಡಕಣಿ, ಪ್ರಭಾಕರ ರಾಯ್ಕರ್, ನಾಗರಾಜುಗೌಡ, ಶರತ್, ರಂಗನಾಥ ಮೊಗವೀರ, ಮಂಜುನಾಥ್ ಗುಡವಿ, ವಕೀಲರಾದ ಸೋಮಶೇಖರ್, ಕೃಷ್ಣಮೂರ್ತಿ, ಶಿವನಗೌಡ ಕುಸುಮ, ಚಂದ್ರ ಮಾಸೂರ್, ಗುರುಮೂರ್ತಿ, ಹಿರೇಶಕುನ, ಕೃಷ್ಣಮೂರ್ತಿ ಗುಡಿಗಾರ್, ಅಭಿಷೇಕ್ ಸೇರಿದಂತೆ ಹಲವಾರು ಅಭಿಮಾನಿಗಳು ಪಾಲ್ಗೊಂಡಿದ್ದರು. Sandeep U L, nine live news, Soraba.